ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ತಾಲೂಕಾ ಪಂಚಾಯಿತಿಯ ಸಭಾಭವನದಲ್ಲಿ ಲೋಕೋಪಯೋಗಿ ಇಲಾಖೆಯ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಅವರು ಸಾರ್ವಜನಿಕರ ಕುಂದುಕೊರತೆಗಳ ಸಭೆಯನ್ನು ನಡೆಸಿದ್ದಾರೆ. ಮೊದಲಿಗೆ ಅಂಗವಿಕಲ ಮಕ್ಕಳಿಗೆ ಸೈಕಲ್ ವಿತರಣೆ ಮಾಡಿದ್ದು, ಸಾರಿಗೆ ಅಧಿಕಾರಿಗಳ ಜೊತೆ ತಾಲೂಕಿನಲ್ಲಿ ಬಸ್ಗಳ ಕೊರತೆಯನ್ನ, ಅನಾನುಕೂಲತೆಗಳನ್ನ ಸಾರ್ವಜನಿಕರೊಂದಿಗೆ ಕೇಳಿ ಹಳ್ಳಿಗಳಿಗೆ ಬಸ್ಸಿನ ಸೌಲಭ್ಯವನ್ನ ಕೇಳಿಕೊಂಡು ಯಾವ ಯಾವ ಹಳ್ಳಿಗಳಿಗೆ ಬಸ್ಸುಗಳ ಕೊರತೆ ಇದೆಯೋ ಅಂತ ಹಳ್ಳಿಗಳಿಗೆ ಹೊಸ ಬಸ್ಗಳನ್ನ ಕಳುಹಿಸಿಕೊಡಿ ಎಂದು ಸಂಬಂಧಪಟ್ಟಂತಹ ಆಫೀಸರ್ಸ್ಗಳಿಗೆ ಸಚಿವರು ತಾಕೀತನ್ನ ಮಾಡಿದ್ದಾರೆ. ಇನ್ನು ಹಳ್ಳಿಗಳಿಗೆ ಸರಿಯಾಗಿ ನೀರು ಸರಬರಾಜಾಗುತ್ತಿಲ್ಲ ಎಂದು ಸಾರ್ವಜನಿಕರು ಸಂಬಂಧಪಟ್ಟ ಅಧಿಕಾರಿಗೆ ಸಾರ್ವಜನಿಕರು ಸಚಿವರ ಮುಂದೆ ತಿಳಿಸಿದ್ದು, ಸಾರ್ವಜನಿಕರು ವಿವಿಧ ಬೇಡಿಕೆಗಳನ್ನ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿಗೆ ಮನವಿಯನ್ನ ಸಲ್ಲಿಸಿದ್ದು, ಇದೇ ಸಂದರ್ಭದಲ್ಲಿ ತಾಲೂಕಿನ ದಂಡಾಧಿಕಾರಿ ಮಂಜುಳಾ ನಾಯಕ್ ಮತ್ತು ಎಲ್ಲಾ ಸಂಬಂಧಪಟ್ಟಂತಹ ಅಧಿಕಾರಿಗಳು, ಕಾಂಗ್ರೆಸ್ ಪಕ್ಷದ ತಾಲೂಕಿನ ಎಲ್ಲಾ ಕಾರ್ಯಕರ್ತರು ಮತ್ತು ಇನ್ನಿತರರು ಈ ಕುಂದುಕೊರತೆ ಸಭೆಯಲ್ಲಿ ಭಾಗಿಯಾಗಿದ್ದರು. Bureau report Santosh Patil, S P seven Kannada news, Hukkeri.
ಒಂದು ಫೂಟ್ ತೆಗೆದು ಒಂದು ಫೂಟ ತೆಗೆದ್ರೆ ನೀವು ಎಲ್ಲಿ ದಿಬ್ಬ ಐತಿ ಅಲ್ಲಿ ಹೆಚ್ಚು ತೆಗಿಬೇಕು, ಎಲ್ಲಿ ಎಲ್ಲಿ ಚಕ್ ಐತಿ ಅಲ್ಲಿ ಕಡಿಮೆ ತೆಗಿಬೇಕು. ಆದ್ರೆ ಅದ್ರ ಮ್ಯಾಲೆ ಬರ್ತಿರ್ಬೇಕು, ಒಂದು ಲೆವೆಲ್ ಮಾಡಬೇಕು. ಆಮೇಲೆ ನಾವೇ ಏನ್ ಹೇಳ ನಿಮ್ಗೆ ಬರೇ ಐದು ವಾರ ಮ್ಯಾಲ ಎರಡ್ ಸಾವಿರದ ನಾಲ್ಕರಿಂದ ಮಣ್ಣಿನ ತಕ ಅಂದ್ರೆ ಈಗ ನಾಲ್ಕು ತಿಂಗಳ ತಕ ಎರಡ್ ಸಾವಿರದ ನಾಲ್ಕರಿಂದ ಯಾರ ಹೇಳೋದು ಈಗ ನೋಡ್ರಿ ನೀವ್ಯಾರ ನಾ ಏನ್ ಹೇಳ ಅಂದ್ರೆ ಇವತ್ತು ನನಗೆಲ್ಲ ಗೊತ್ತು, ಮೀಟರ್ ಪೈಪ್ ಕೇಳೋದ ನೀರ ಬರ್ಲಿಲ್ಲ ತಗೊಂಡ್ ಏನ್ ಮಾಡೋದ್ರ? ನಿಮ್ಮಂಗ ನೌಕರಿ ಮಾಡೋದಿಲ್ರ ಅವ್ರ. ದಿನ ಮುಂಜಾನೆ ನೀರ್ ತುಂಬಬೇಕು, ಹೊಲಗಳಿಗೆ ಹೋಗ್ಬೇಕು. ಇದ್ರ ಹೊಲ ಮೀಟರ್ ಕುಣ್ಸ್ರಿ. ನಿಮ್ದು ಉದ್ದೇಶ ಮೀಟರ್ ಮೆಜರ್ಮೆಂಟ್ ಮಾಡೋದು. ಇದು ಗೊತ್ತ ಅವ್ರು ಮಾಡ್ತಾರೆ. ಇಲ್ಲಿ ಪರಿಸ್ಥಿತಿ ಅವ್ರಿಗೇನು ಗೊತ್ತಾಗಂಗಿಲ್ಲ. ನಿಮ್ಮದು ನೀರು ನೀರ ಯಾರ್ಯಾರು ಹೆಚ್ಚು ಬಳಕೆ ಮಾಡ್ತಾರೋ, ಯಾರು ಕಡಿಮೆ ಬಳಕೆ ಮಾಡ್ತಾರೋ ಅದು ಒಂದ ನಮೂನಿ ಕರ ಆಕರಣೆ ಮಾಡೋದು ಹೆಚ್ಚು.
ಪಕ್ಷ ಇಷ್ಟು ದೊಡ್ಡ ದೇಶ ರಾಜ್ಯದಾಗೆಲ್ಲ ಅಸಮಾನ ಇರೋದು ಅದೇನು ದೊಡ್ಡ ಮನೆ ಇದ್ದಂಗೆ ಅದ. ಹಾಂ,
ಅವ್ರ ಮೇಲೆ ಸಿ ಸಿ ಬಿ ಐತೆ ರಿಕವರಿ ಆಗ್ತಾ ಇದೆ ಬಿ ಕೆ ಹರಿಪ್ರಸಾದ್ ಮೇಲೆ.
ಯಾರ ಮ್ಯಾಗ? ಅವ್ರ ಮ್ಯಾಗ ಯಾಕ್ರೆ?
ಅವರು
ಅವ್ರು ಮೊನ್ನೆ ರಾಮ ಮಂದಿರಕ್ಕೆ ಏನೋ ಇದಾಗ ಹೇಳಿಕೆ ಕೊಟ್ಟಿದ್ರು ಅವರು. ರಾಮ ಮಂದಿರ
ಅದು ಕೋರ್ಟ್ ಕಾನೂನು ಕಾಯ್ದೆ ಇದೆ, ಅದ್ರ ಪ್ರಕಾರ ಅದು ಬೇರೆ ವಿಷಯ. ಈಗ ಅಸಮಾನ ಇರೋದು ಎಲ್ಲ ಪಕ್ಷದಾಗ ಸ್ವಾಭಾವಿಕ. ಬಿ ಜೆ ಪಿ ಏನು ಕಡಿಮೆ ಇದೆ? ಎಷ್ಟು ಮಂದಿ ಜಗಳ
ಸರ್, ಬೆಳಗಾವಿಯಲ್ಲಿ ಶಾಸಕ ಅಭಯ್ ಪಾಟೀಲ್ ಅವರು ತಮ್ಮ ಕಾರ್ಯಕರ್ತರ ಮೇಲೆ ಅಚ್ಚಿ ಹಾಕ್ತಾ ಇದ್ರು ರಾಮಂದು. ಸರಿ, ಅವರೇ ಹಾಕೊಂಡಿಲ್ಲ, ಪ್ರತಿಯೊಬ್ಬರನ್ನೇ ಅಚ್ಚಿ ಹಾಕ್ತಾ ಇದ್ರು.
ಹಾಂ, ಅರ್ತೀರಿ
ಅಚ್ಚಿ ಹಾಕಿ ಕೈ ಮೇಲೆ ಟ್ಯಾಟೂ ಹಾಕ್ತಾರೆ
ಟ್ಯಾಟೂ ಟ್ಯಾಟೂ ತೆಗಿಯತ್ತಾರ ಸರ್, ಫ್ರೀಯಾಗಿ ಟ್ಯಾಟೂ ತೆಗಿಯತ್ತಾರ.
ಬೇಡ, ಅವ್ರ ವೈಯಕ್ತಿಕ ವಿಚಾರ ಅದ, ಹಾಕೋದ ಬಿಡೋದು ಅವ್ರ ಸಂಬಂಧ ನಾವೇನು ಹೇಳೋಕ್ಕಾಗಲ್ಲ, ಅದ ಅವ್ರಿಗೆ ಸಂಬಂಧಪಟ್ಟದ.
ಸರ್. ಇವತ್ತಲ್ಲಿ ಇದು ಮಾಡಿ ಮೀಟಿಂಗ್ ಮಾಡಿದ್ರಿ ಅದನ್ನ ಕೇಳಿ.
ಇದೇ ಪ್ರತಿ ಒಂದು ತಿಂಗಳು ಒಂದು ಸಾರಿ ಮಾಡ್ತೀವಿ. ಹುಕ್ಕೇರಿ ತಾಲೂಕಿನ ಸಮಸ್ಯೆ, ನಮ್ಮ ಕಾನ್ಸ್ಟಿಟ್ಯೂನ್ಸಿ ಸಮಸ್ಯೆ ಪರಿಹಾರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ವಿಶೇಷವಾಗಿ ಇವತ್ತು ಬಸ್ಗಳ ಬಗ್ಗೆ ಭಾಳ ಸಮಸ್ಯೆ ಇದೆ. ಸೊ ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡಿದ್ವಿ. ಬಹುಶಃ ಈ ಮುಂದಿನ ತಿಂಗಳಿನೂ ಹೊಸ ಬಸ್ ಬರ್ತದೆ ಹುಕ್ಕೇರಿಂದ, ಸ್ವಲ್ಪ ಸಮಸ್ಯೆ ಪರಿಹಾರ ಆಗುತ್ತೆ.
ಪ್ರತಿ ಗ್ರಾಮಗಳಲ್ಲಿ ಜೆ ಜೆ ಕೆಲಸ, ಜೆ ಜೆ ಎಂ ಕೆಲಸ ಸರಿಯಾಗಿ ಆಗ್ತಾ ಇಲ್ಲ ಅಂತೇಳಿ ಜನ ಇದು ಮಾಡ್ತಾ ಇದ್ದಾರೆ.
ಅದು ಎಲ್ಲ ಕಡೆ ತಕರಾರಿದೆ, ಅದು ಸಮಸ್ಯೆ ಇದೆ. ಕಾಂಟ್ರಾಕ್ಟರ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಅದಕ್ಕೆ ಅವ್ರಿಗೆ ಹೇಳಿದ್ವಿ, ಪ್ರತ್ಯೇಕವಾಗಿ ಹೋಗಿ ಅವರವರ ಅಧ್ಯಕ್ಷರು ಸದಸ್ಯರು ಚರ್ಚೆ ಮಾಡಿ ಅವ್ರು ಪರಿಹಾರ ಮಾಡತ್ ಹೇಳಿದ್ವಿ. ಮುಂದಿನ ಮೀಟಿಂಗ್ನಾಗ ವರದಿ ತರಿಸ್ಕೊಡ್ತೀವಿ.